ಅಲ್ಲ ಮಿಲ್ಟನ್ ವೆಂಕಟೇಶ್ ಅವರೇ, ಈಗ ನಿಮ್ಮ ಮನೆ ದೇವರು ಕದ್ರಿ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಹೋಗೋಣ. ನೀನು ಕ್ರಾಸ್ ಔಟ್ ಮಾಡಿಲ್ಲ, ಕಾಂಗ್ರೆಸ್ಗೆ ಪಕ್ಷ ದ್ರೋಹ ಚಟುವಟಿಕೆಯಲ್ಲಿ ಭಾಗವಹಿಸಿಲ್ಲ ಅಂತ ನೀನು ಪ್ರಮಾಣ ಮಾಡಿಬಿಡು, ನಾವು ಪ್ರಮಾಣ ಮಾಡ್ತೀವಿ. ಅಲ್ಲ ಯಾ ಮಿಲ್ಟನ್ ವೆಂಕಟೇಶ್, ನೋಡ ಯಾ ಮಿಲ್ಟನ್ ವೆಂಕಟೇಶ್, ನೀನು ಕಾಂಗ್ರೆಸ್ಸಲ್ಲಿ ಇದ್ಕೊಂಡೆ ಬಿಜೆಪಿಯವ್ರ ಬಿಸ್ನೆಸ್ ಎಲ್ಲ ನೀನು ಯಾವ್ಯಾವ ಥರ ಹ್ಯಾಂಡಲ್ ಮಾಡ್ತೀಯ ಎಲ್ಲ ಗೊತ್ತಿದೆ. ನೀನು ಬಿಜೆಪಿಯವ್ರ ಜೊತೆ ಹೋಗಿ ಗೋವಾದಲ್ಲಿ ಪಾರ್ಟಿಗಳು ಮಾಡ್ಕೊಳ್ಳೋದು ಎಲ್ಲ ನನ್ನ ಹತ್ರ ಫೋಟೋ ಸಮೇತ ಸಾಕ್ಷಿ ಇದೆ. ಈ ಗಾನ ಭಜನೆ ಎಲ್ಲ ನನ್ಗೆ ಗೊತ್ತು, ನಿಂದೆಲ್ಲ ಪ್ರತಿಯೊಂದು. ಸಾಕು, ಇಲ್ಲಿಗೆ ನಿಲ್ಲಿಸು. ನನ್ನ ಹೆಸರು ಶ್ರೀಧರ್ ಅಂತ. ನಾನು ಯೂತ್ ಕಾಂಗ್ರೆಸ್ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ಎಲೆಕ್ಟೆಡ್ ಆಗಿದ್ದೀನಿ. ಪ್ಲಸ್ 30ನೇ ವಾರ್ಡ್ ನಿವಾಸಿ ನಾನು. ಈಗ ಮಾನ್ಯ ಮಿಲ್ಟನ್ ವೆಂಕಟೇಶ್ ಅವರು ಪಾರ್ಟಿ ಬಗ್ಗೆ ಮಾತಾಡಿದ್ದಾರೆ, ನೈತಿಕತೆ ಬಗ್ಗೆ. ಅವ್ರಿಗೆ ಯಾವುದೇ ನೈತಿಕತೆ ಇಲ್ಲ, ಫಸ್ಟ್ ಪಾಯಿಂಟ್. ಯಾಕಂದ್ರೆ ಈಗ ಕ್ರಾಸ್ ಔಟ್ ಮಾಡಿ ಎಷ್ಟು ದುಡ್ಡು ತಗೊಂಡು ಕ್ರಾಸ್ ಔಟ್ ಮಾಡಿದ್ರು ಅವರು ಬಿಜೆಪಿ ಅವ್ರಿಗೆ ಲಾಸ್ಟ್ ಟೈಮ್ ಪ್ರೆಸಿಡೆಂಟ್ ಎಲೆಕ್ಷನ್ಗೆ. ಮತ್ತೆ ಕಾಂಗ್ರೆಸ್ ಬರೋಕ್ಕೆ ಎಷ್ಟು ದುಡ್ಡು ತಗೊಂಡಿದ್ದಾರೆ ಅಂತ ನಮ್ಮ ಎಸ್ಸಿಗಳಿಗೆಲ್ಲ ಗೊತ್ತಿದೆ. ಅವ್ರ ಬಗ್ಗೆ ಇಂಚಿಂಚು ಗೊತ್ತು. ಅವ್ರಿಗೆ ಯಾವುದೇ ನೈತಿಕತೆ ಇಲ್ಲ ಪಾರ್ಟಿ ಬಗ್ಗೆ ಮಾತಾಡೋದಕ್ಕೆ, ಫಸ್ಟ್ ಪಾಯಿಂಟ್. ಆಮೇಲೆ ಅವರು ವಾರ್ಡಲ್ಲೇ ಕಾಂಗ್ರೆಸ್ ಬಂದ್ಮೇಲೆ ಎಷ್ಟು ಹಳೆ ಕಾಂಗ್ರೆಸ್ ಎಷ್ಟು ಜನ ಮುಗಿಸಿದ್ದಾರೆ ಎಲ್ಲ ಗೊತ್ತಿದೆ, ಎಲ್ಲ ಜಗಜ್ಜಾಹೀರ್ ಅವ್ರ ಬಗ್ಗೆ. ಅವ್ರಿಗೆ ಯಾವುದೇ ತತ್ವ ಸಿದ್ಧಾಂತ ಯಾವುದೂ ಇಲ್ಲ. ಅವ್ರಿಗಿರೋ ಸಿದ್ಧಾಂತ ಮನಿ ಮೈಂಡ್ ಅಷ್ಟೇ, ಮನಿ ಸಿದ್ಧಾಂತ ಅವ್ರದ್ದು. ಅಷ್ಟು ಬಿಟ್ರೆ ಅವ್ರಿಗೆ ಯಾವುದೇ ತತ್ವಗಳಿಲ್ಲ, ಸಿದ್ಧಾಂತಗಳಿಲ್ಲ, ಯಾವುದೂ ಇಲ್ಲ ಅವ್ರಿಗೆ. ಈಗ ಶಾಸಕರ ಬಗ್ಗೆ ಅವರು ಮಾತಾಡಿದ್ದಾರೆ. ಈಗ ಶಾಸಕರು ನಮ್ಮ ದಲಿತರ ಮನೆಗಳಿಗೆ ಹೋಗಿ ಊಟ ಮಾಡಿದ್ದಾರೆ, ಅವ್ರ ಕಷ್ಟ ಸುಖ ಕೇಳ್ತಾ ಇದ್ದಾರೆ. ಇದನ್ಗೆ ನಾಚಿಕೆ ಮಾನ ಮರ್ಯಾದಿಲ್ಲ. ಅದನ್ನ MLA ವಿರುದ್ಧವಾಗಿ ಮಾತಾಡ್ತಾನೆ. ಇಷ್ಟು MLAಗಳು ಆಗಿದ್ರು, ಯಾರು ಹೋಗಿ ಈ ಥರ ಮಾಡ್ತಾ ಇರ್ಲಿಲ್ಲ ದಲಿತರ ಮನೆಯಲ್ಲಿ. ಇದನ್ನು ಈಗ ನಮ್ಮ ಶಾಸಕರು ಮಾಡ್ತಾ ಇದ್ದಾರೆ. ಇವ್ರಿಗೆ ಸ್ವಲ್ಪನೂ ಅವ್ರ ಮೇಲೆ ಕನಿಕರ ಇಲ್ಲ. ಈ ಥರ ಇವರು MLA ವಿರುದ್ಧವಾಗೇ ಮಾತಾಡ್ತಾ ಇದ್ದಾರೆ. ಇವ್ರಿಗೆ ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ಲ. ಅಲ್ಲ ಮಿಲ್ಟನ್ ವೆಂಕಟೇಶ್ ಅವರೇ, ಈಗ ನಿಮ್ಮ ಮನೆ ದೇವರು ಕದ್ರಿ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಹೋಗೋಣ. ನೀನು ಕ್ರಾಸ್ ಔಟ್ ಮಾಡಿಲ್ಲ, ಕಾಂಗ್ರೆಸ್ಗೆ ಪಕ್ಷ ದ್ರೋಹ ಚಟುವಟಿಕೆಯಲ್ಲಿ ಭಾಗವಹಿಸಿಲ್ಲ ಅಂತ ನೀನು ಪ್ರಮಾಣ ಮಾಡಿಬಿಡು, ನಾವು ಪ್ರಮಾಣ ಮಾಡ್ತೀವಿ. ನೀನು ಕ್ರಾಸ್ ಔಟ್ ಮಾಡಿಲ್ಲ ಅಂತ ಪ್ರಮಾಣ ಮಾಡಿದ್ರೆ ನಾನು ನಿನ್ನ ಹಿಂದೆನೇ ಇದ್ಬಿಡ್ತೀನಿ. ನಾನು ನೀನು ಹೇಳ್ದಂಗೆ ಕೇಳ್ಕೊಂಡು ನಾನು ನಿನ್ನ ಹಿಂದೆನೇ ಇದ್ಬಿಡ್ತೀನಿ. ಅಲ್ಲ ಯಾ ಮಿಲ್ಟನ್ ವೆಂಕಟೇಶ್, ನೋಡ ಯಾ ಮಿಲ್ಟನ್ ವೆಂಕಟೇಶ್, ನೀನು ಕಾಂಗ್ರೆಸ್ಸಲ್ಲಿ ಇದ್ಕೊಂಡೆ ಬಿಜೆಪಿಯವ್ರ ಬಿಸ್ನೆಸ್ ಎಲ್ಲ ನೀನು ಯಾವ್ಯಾವ ಥರ ಹ್ಯಾಂಡಲ್ ಮಾಡ್ತೀಯ ಎಲ್ಲ ಗೊತ್ತಿದೆ. ನೀನು ಬಿಜೆಪಿಯವ್ರ ಜೊತೆ ಹೋಗಿ ಗೋವಾದಲ್ಲಿ ಪಾರ್ಟಿಗಳು ಮಾಡ್ಕೊಳ್ಳೋದು ಎಲ್ಲ ನನ್ನ ಹತ್ರ ಫೋಟೋ ಸಮೇತ ಸಾಕ್ಷಿ ಇದೆ. ಈ ಗಾನ ಭಜನೆ ಎಲ್ಲ ನನ್ಗೆ ಗೊತ್ತು, ನಿಂದೆಲ್ಲ ಪ್ರತಿಯೊಂದು. ಸಾಕು, ಇಲ್ಲಿಗೆ ನಿಲ್ಲಿಸು.